UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ದಿಂಗಾಲೇಶ್ವರ ಸ್ವಾಮೀಜಿಯವರು ಪಣ ಮಾಡಿದ್ದೀನಿ ಅಂತಿದ್ದಾರೆ, ಅದ್ರ ಬಗ್ಗೆ.
ನೋಡ್ರಿ, ಯಾರು ಏನು ಹೇಳಿದ್ರು ಒಂದು ಮಾತಂತರೂ ಸ್ಪಷ್ಟ ಇದೆ. ಈ ದೇಶದ ಜನ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಒಪ್ಕೊಂಡು ಬಿಟ್ಟಿದ್ದಾರೆ. ಭಾರತ ಉಳಿಬೇಕು, ಹಿಂದೂ ಸನಾತನ ಧರ್ಮ ಉಳಿಬೇಕು, ಭಾರತ ಜಗತ್ತಿನ ವಿಶ್ವಗುರು ಆಗ್ಬೇಕಾದ್ರೆ ನರೇಂದ್ರ ಮೋದಿ ಅವ್ರು ಬಿಟ್ಟರೆ ಯಾರೂ ಇಲ್ಲ. ಯಾರು ಬೇಕಾದವ್ರು ನಿಂದಿರಲಿ, ಅದೇನು ಆಗೋದಿಲ್ಲ. ಅವ್ರು ಯಾರು ನಿಲ್ಲಿಸ್ಲಾಕತ್ತಾರೆ, ಯಾರು ಏನು ಆಟ ಆಡಕತ್ತಾರೆ ಎಲ್ಲ ಗೊತ್ತಿದೆ. ಇವತ್ತು ಹೊಸ ವರ್ಷ ಇದೆ, ಅಂಥದ್ದು ಯಾವುದೂ ಮಾತಾಡೋದಿಲ್ಲ. ಒಟ್ಟಾರೆ ನಮಗೆ ಬೇಕಾಗಿದ್ದು ದೇಶ ಸುರಕ್ಷತೆ. ನಮ್ಮ ದೇಶದ ಜನ ಶಾಂತಿಯಿಂದ, ನೆಮ್ಮದಿಯಿಂದ, ಈ ಒಂದು ಭಯೋತ್ಪಾದನೆಯಿಂದ ಮುಕ್ತರಾಗಿ, ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡುವಂಥವರಿಂದ ಮುಕ್ತರಾಗಿ ನವಭಾರತವನ್ನು ನಿರ್ಮಾಣ ಮಾಡುವಂಥ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಬೇಕಾಗಿದೆ, ನನಗಲ್ಲ. ಇದು ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡೋದ್ರ ಸಲುವಾಗಿ ಚುನಾವಣೆ ಇಲ್ಲ. ಯಾವುದೋ ಒಬ್ಬ ಕ್ಯಾ ಲೋಕಸಭಾ ಸದಸ್ಯನ ಅಭ್ಯರ್ಥಿ ಏನೋ ಸದಸ್ಯ ಮಾಡೋದ್ರ ಸಲುವಾಗಿ ಚುನಾವಣೆ ಅಲ್ಲ. ನನ್ನ ದೇಶ ಉಳಿಬೇಕು, ನನ್ನ ಮನೆ ಸುರಕ್ಷಿತ ಇರಬೇಕು, ನನ್ನ ದೇಶದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡಬೇಕು, ನಾವೆಲ್ಲರೂ ರಾಮರಾಜ್ಯ ಅಂತ ಏನು ಹೇಳಿದ್ದಾರೆ ನಮ್ಮ ಹಿರಿಯರು. ರಾತ್ರಿ ಒಂದು ಗಂಟೆಗೂ ಭಾರತದಲ್ಲಿ ಎಲ್ಲ ಹೆಣ್ಮಕ್ಳು ಪೂರ್ಣ ಪ್ರಮಾಣದ ಬಂಗಾರವನ್ನು ಮೈ ಮೇಲೆ ಹಾಕೊಂಡು ಅಡ್ಡಾಡಿದ್ರು ಯಾವುದೇ ಕೃತ್ಯ ಯಾವಾಗ ಆಗೋದಿಲ್ಲೋ ಅದೇ ರಾಮರಾಜ್ಯ. ಅದು ಕೇವಲ ನರೇಂದ್ರ ಮೋದಿ ಸಾಧ್ಯ. ಅದು ಕೇವಲ ಈಗ ಹತ್ತು ವರ್ಷನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮುಂದೆನೂ ಸಹ ಐದು ವರ್ಷ ಭಾರತದ ಒಂದು ಭವಿಷ್ಯ ಒಳ್ಳೆಯದಾಗುತ್ತಿದೆ. ಯಾರು ಬೇಕಾದವ್ರು ನಿಂದಿರಲಿ, ಬೇಕಾದ ಆಟ ಆಡಲಿ, ನನಗೆ ವಿಶ್ವಾಸ ಇದೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ. ಓಕೆ. ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ನಾವು ಗೋಪೂಜೆ, ಗಂಗಾ ಪೂಜೆ, ಗೋಪೂಜೆ, ಎಲ್ಲ ನವಗ್ರಹಗಳ ಪೂಜೆ, ಗಣೇಶನ ಒಂದು ಹೋಮ, ಶಿವಪಾರ್ವತಿ ಹೋಮ, ಲಕ್ಷ್ಮೀ ವಿಷ್ಣುವಿನ ಹೋಮ, ಸಮಸ್ತ ನಾಡಿಗೆ ಸುಖ ಶಾಂತಿ ನೆಮ್ಮದಿ, ಬರುವ ವರ್ಷ ಮಳೆ ಬೆಳೆ ಎಲ್ಲವೂ ಒಳ್ಳೆಯದಾಗಿ ನಾಡಿನ ಜನತೆ, ರಾಷ್ಟ್ರದ ಜನತೆ ಸುಖ ಸಮೃದ್ಧಿಯಿಂದ ಜೀವನ ಆಗಬೇಕು. ವಿಶೇಷವಾಗಿ ವಿಜಯಪುರ ಮಹಾನಗರದ ಜನತೆಗೆ ಈ ಒಂದು ಪೂಜೆಯ ಮೂಲಕ ಸಮಸ್ತ ವಿಜಯಪುರ ಮಹಾಜನತೆಗೂ ಸಹ ಭಗವಂತ ಎಲ್ಲ ರೀತಿಯ ಆಯುರ ಆರೋಗ್ಯ, ಸುಖ ಸಮೃದ್ಧಿ, ನೆಮ್ಮದಿ, ಮಳೆ ಕೊಟ್ಟು ದಯಪಾಲಿಸಲಿ ಅಂತ ಹೇಳಿ ಇವತ್ತು ಶ್ರೀ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ ಕಳೆದ ಹತ್ತು ವರ್ಷದಿಂದ ನಾವು ಹೊಸ ವರ್ಷವನ್ನು ಉಗಾದಿ ದಿವಸ ಇವತ್ತು ಆಚರಣೆ ಮಾಡ್ತಾಯಿದ್ವಿ. ನಮ್ಮ ಸಂಸ್ಕೃತಿ ಪ್ರಕಾರ ಇವತ್ತಿನಿಂದ ಹೊಸ ವರ್ಷ, ಯಾವ ಪ್ರಕೃತಿಯಲ್ಲಿ ಏನು ಬದಲಾವಣೆ ಆಗ್ತದೋ ಈಗೆಲ್ಲ ಪ್ರಕೃತಿಯಲ್ಲಿ ಇವತ್ತಿನಿಂದ ಗಿಡ ಮರಗಳು ಹೊಸ ಹೊಸ ಒಂದು ತನ್ನ ಬೆಳವಣಿಗೆಯನ್ನು ಮಾಡೋದ್ರ ಮೂಲಕ ನಿಸರ್ಗದಲ್ಲಿ ಏನು ಬದಲಾವಣೆ ಆಗ್ತದೆ ಅದೇ ಹೊಸ ವರ್ಷ ಅಂತ ಹೇಳಿ ನಮ್ಮ ಹಿರಿಯರೇನು ವಸಂತ ಋತುವಿನ ಈ ಒಂದು ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ನಾನು ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಭಾರತಕ್ಕೆ ಒಬ್ಬ ಶ್ರೇಷ್ಠ, ಒಬ್ಬ ನಿಸ್ವಾರ್ಥಿ ತ್ಯಾಗಿ ಜೀವನ ಮಾಡುವಂಥ ಒಬ್ಬ ಪ್ರಧಾನಮಂತ್ರಿ ಆಗಬೇಕು. ಭಾರತ ಇನ್ನೂ ಅದರ ಗಡಿ ವಿಸ್ತಾರ ಆಗಬೇಕು, ಭಾರತ ಸುಖ ಸಮೃದ್ಧಿ ಇರಬೇಕು ಅನ್ನೋಂಥ ಒಬ್ಬ ಧೀಮಂತ ನಾಯಕ ಮತ್ತೊಮ್ಮೆ ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಭಾರತದ ಚುಕ್ಕಾಣಿ ಹಿಡಿದು ಸಮಗ್ರ ಭಾರತವನ್ನು ಜಗತ್ತಿನ ವಿಶ್ವಗುರು ಮಾಡಬೇಕು ಅನ್ನೋಂಥದ್ದು ಸಂಕಲ್ಪ ಮಾಡಿ ಇವತ್ತು ನಾವು ಹೋಮ ಹವನವನ್ನು ಮಾಡಿದ್ದೆವು.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।